ಬಾರಪ್ಪ ಬಾ, ಈ ಚಿಕ್ಕ ಮನೆಗೆ ಹೆಂಗ್ ಬರೇನಿ ಅಂತ ಯೋಚನೆ ಮಾಡ್ತಿದ್ಯಾ? ಆ ನಂದಿಷ್ಟೇ ಕಣಪ್ಪ, ಏನು ಮಾಡೋಕ್ಕಾಗತ್ತೆ? ಆ ಬಾ ಬಾ, ನಾವು ದುಡ್ದು ನಾವೇ ತಿನ್ನೋದು ಕಷ್ಟ, ಇನ್ನು ಮನೆ ಕಟ್ಕೊಂಡು ಬಾಳೋದು ಇನ್ನೂ ಕಷ್ಟ ಕಷ್ಟ. ಅದು ಹೋಗಳ್ಳಿ, ಸದ್ಯಕ್ಕೆ ಸೈಡ್ ತಗೊಳಕ್ಕೂ ದುಡ್ಡು ಹೊಂದಿಸ್ಬೇಕಲ್ಲ ಅಂತ ಇನ್ನೊಂಥರ ಕಷ್ಟ. ಮದುವೆ ಆದರೆ ಕಷ್ಟ, ಮದುವೆ ಆಗಿಲ್ಲ ಅಂದ್ರೂ ಕಷ್ಟ, ಬದುಕಿದ್ರೂ ಕಷ್ಟ, ಬದ್ಸೊತ್ರೂ ಕಷ್ಟ. ಏನಪ್ಪ ಮಾಡೋದು?
ಹಂಗೇನಿಲ್ಲ ಅಣ್ಣ, ಬರ್ತಾ ಇದ್ದೀನಲ್ಲ ಬರ್ತಾ ಇದ್ದೀನಲ್ಲ.
ನಿಧಾನ ಬರಪ್ಪ, ನಿಧಾನ ಬಾ.
ಚೆನ್ನಾಗೇ ಇಟ್ಕೊಂಡಿದ್ಯಲ್ಲ ಅಣ್ಣು, ನನಗಿಂತ ಮನೆ ಒಂಚೂರು ದೊಡ್ಡದಾಗೆ ಆಯ್ತಪ್ಪ.
ನಾನೆಲ್ಲಪ್ಪ ಇಟ್ಕೋತೀನಿ, ನಮ್ಮ ಮನೇಲಿ ಎರಡವಲ್ಲ ಎರಡು ಪಿಳ್ಳೆಗಳು. ಹಾಂ ಅವಪ್ಪ ನೀಟಾಗಿ ಮಡಗೋದು. ಆ ರಾಣಿಯವರು ಎಲ್ಲ ಹೇಳ್ಕೊಟ್ಬಿಟ್ಟವ್ರೆ ಚಿಂಟು ಪಿಂಟಿಗೆ, ಅವರು ನೀಟಾಗಿ ಎಲ್ಲನೂ ಹಾಂ ನೋಡು ಹಿಂಗೆ ರೆಡಿ ಮಾಡಿರ್ತಾರೆ. ನಾನಂತೂ ದೊಡ್ಡ ಕೊಳಕ ಕಣಪ್ಪ, ಮೂರು ದಿನಕ್ಕೆ ಒಂದ್ಸಲಿ ಸ್ನಾನ ಮಾಡ್ತೀನಿ. ಇವಾಗ ಒಂದೆರಡು ದಿನಕ್ಕೆ ಒಂದ್ಸಲಿ, ಮೊದ್ಲಾದ್ರೆ ಬಿಟ್ಟು ಹಾಕೋತೆಗೆ ವಾರಕ್ಕೊಮ್ಮೆಯ ಸ್ನಾನ ಮಾಡ್ತಿದ್ದದ್ದು. ಇವಾಗ ಇವಾಗ ಮೂರು ದಿನಕ್ಕೆ ಒಂದ್ಸಲಿ ತಲೆ ತೊಳ್ಕೊತೀನಕಪ್ಪ. ಇಲ್ಲ ಅಂದಿದ್ರೆ ಚೆನ್ನಾಗಿರ್ತೈತಾ? ದಿನ ಮಾತ್ರ ನೋಡಿ ಮಾತ್ರ ಮೈ ಕೈ ಕೈ ಕಾಲೆಲ್ಲ ಮುಖ ಎಲ್ಲ ನೀಟಾಗಿ ತೊಳ್ಕೊಂಡು ಹೋಯ್ತೀನಿ. ಗಾಡಿ ಎತ್ತಲೇಬೇಕಲ್ಲಪ್ಪ. ಹ್ಞೂ ಅದೊಂಥರ ದೇವ್ರಿದ್ದಂಗೆ ಹಂಗೆ ಹೋಗೋಕ್ಕಾಗತ್ತೇನೋ. ನಾನು ಮಾಡ್ತೀನೋ ಇಲ್ವೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಗಾಡಿ ಮಾತ್ರ ದಿನಾ ಸ್ನಾನ ಮಾಡ್ತದೆ ನೋಡು. ಮತ್ತೆ
<laughs> ಏನಣ್ಣ ನೀನು, ಆ ನೀನಾಗ ಮಾಡ್ಕೊಂಡು ಹೋದ್ರೆ ಒಳ್ಳೇದಲ್ವಾ, ಗಾಡಿಗೆನೆ ಮಾಡಿಸ್ತೀನಿ ಅಂತೀಯಲ್ಲ.
ನೋಡೋ, ನಾನು ಚೆನ್ನಾಗಿರ್ತೀನೋ ಇಲ್ವೋ ಗೊತ್ತಿಲ್ಲ, ಆದರೆ ನನ್ನ ಗಾಡಿ ಚೆನ್ನಾಗಿರ್ಬೇಕು ನೋಡು. ಹ್ಞೂ ಹತ್ತಾರು ಜನಕ್ಕೆ ಕಷ್ಟಕ್ಕೆ ಸಹಾಯ ಆಗೈತಪ್ಪ. ನನ್ನೊಬ್ಬನಿಗೆ ಎಲ್ಲ ಆ ಗಾಡಿಯಿಂದ. ಹಾಂ ಗೌರಿ ಅಜ್ಜಿಗೆ, ರಾಣಿಗೆ, ಕಮಲಂಗೆ, ಚಿಂಟು ಪಿಂಟಂಗೆ, ನನಗೆ, ಹಾಂ ಇನ್ನು ಈ ಬೀದಿಲಿರೋರಿಗೆ ಯಾರಾದರೂ ಹೆರಿಗೆ ಟೈಮಲ್ಲಿ ಕಷ್ಟ ಸುಖಕ್ಕೆ ಒಸಿ ಕೊಟ್ಟಿದ್ದೀನೇನಪ್ಪ, ಒಸಿ ಮಾಡಿದ್ದೀನೇನಪ್ಪ. ಹಾಂ ಅದಕ್ಕೆ ನೋಡು, ಅದು ಚೆನ್ನಾಗಿರ್ಬೇಕು. ನಾವು ಚೆನ್ನಾಗಿಲ್ಲ ಅಂದ್ರೆ ಏನೋ ಪರವಾಗಿಲ್ಲ, ನಡೀತದೆ ತಗೋ.
ಹೋಗ್ಲಿ ಬಿಡೋಣ, ಅದಕ್ಕೆ ಅಲ್ವಾ ರಾಣಿ ಅಂತವ್ರು ನಿನಗ್ ಸಿಕ್ಕಿರೋದು. ಅಣ್ಣ ಮತ್ತೆ ನಿಮ್ಮ ಮನೇಲಿ ಆ, ಚಿಂಟು ಪಿಂಟು ಬಿಟ್ರೆ ಇನ್ಯಾರು ಇಲ್ಲೇನು?
ಇಲ್ಲ ಕಣಪ್ಪ, ನಾನೊಬ್ಬನೆಯ, ಮತ್ತೆ ಚಿಂಟು ಪಿಂಟು ಅಷ್ಟೇ ನೋಡು. ಗೌರಿ ಅಜ್ಜನ ಜೊತೆ ಅಲ್ಲಿ ಆಟ ಆಡ್ಕೊಂಡು ಕೂತವೆ. ಬಂದರವರು ಬರುಕಿಲ್ಲ. ಇನ್ನು ಅಜ್ಜಿ ಒಬ್ಳೆ ಆಯ್ತಾಳಲ್ಲ, ಅದಕ್ಕೆ ನಾನು ಬಿಟ್ಬಿಟ್ಟು ಬಂದೆ. ಮತ್ತೆ ಇಲ್ಲಿ ಕಟ್ಟೈತಿತ್ತಲ್ಲಪ್ಪ ನಿನಗೆ, ಅದಕ್ಕೆ ನೀನು ನೋಡು, ನೀನು ಮ್ಯಾಲೆ ಮಲ್ಕೋ, ನಾನು ಕೆಳಗಡೆ ಆರಾಮಾಗಿ ಮಲ್ಕೋತೀನಿ. ನಿನಗೆ ಮುಜುಗರ ಜಾಸ್ತಿ ಆಗುತ್ತೇನೋ ಏನೋ ನನಗಂತೂ ಗೊತ್ತಿಲ್ಲ ಕಣಪ್ಪ. ನೀನು ನೋಡಿದ್ರೆ ಸ್ವಲ್ಪ ಸೈಲೆಂಟು, ಆ ನಮ್ಮ ಹೆಣ್ಣು ನೋಡಿದ್ರೆ ಬಲೆ ವೈಲೆಂಟು. ಹೊಸಿ ಸ್ಟ್ರಾಂಗ್ ಆಗಕ್ಕಪ್ಪ, ಸ್ಟ್ರಾಂಗ್ ಆಗಬೇಕು, ಇಲ್ಲಾಂದರೆ ಅವಳನ್ನ ಎದುರಿಸೋದು ಹೆಂಗೆ ನೀನು?
ಏನೋ ಎದುರಿಸ್ಬೇಕಾ? ಯಾಕೆ ಎದುರಿಸ್ಬೇಕು?
<laughs> ಸರಿ ಹೋಯ್ತು ಸರಿ ಹೋಯ್ತು. ಹಾಂ ಯಾಕೆ ಎದುರಿಸ್ಬೇಕು ಅಂತ ಕೇಳ್ತಾ ಇದೀಯ, ಇದ್ರಲ್ಲೇ ಗೊತ್ತಾಗುತ್ತೆ ನೀನು ಅವಳನ್ನ ಎದುರಿಸ್ದಂಗೆ ಬಿಡು. ನೋಡಪ್ಪ, ಬರೀ ಹಾಂ ಓದೋದು ಬರೆಯೋದು ಚೆನ್ನಾಗಿರ್ಬೇಕು ಇಲ್ಲ ಅದನ್ನ ಮಾತ್ರ ಅಲ್ಲ ಕಲಿಯೋದು, ಅದ್ರ ಜೊತೆಗೆ ಬೇಕಾಗಿರೋದು ಬ್ಯಾಡ್ದಾಗಿರೋದು ಎಲ್ಲ ಕಲಿಬೇಕು. ಕಲ್ತ್ರನೆಯ ಎಲ್ಲ ಗೊತ್ತಾಗೋದು, ಇಲ್ಲಾಂದರೆ ಏನೂ ಗೊತ್ತಾಗಲ್ಲಪ್ಪ. ಹ್ಞೂ ನಾನು ಕಲ್ತಿರೋದು ನೋಡು, ಹೋಗಿರೋದು ಬರೀ ನಾಲ್ಕನೇ ಕ್ಲಾಸು ಅಟಿಯ. ಹಾಂ ನೀನು ನಮ್ಗಿಂತ ಚೆನ್ನಾಗಿ ಓದಿದ್ಯೆ, ಆದರೆ ನಮ್ಮಿಷ್ಟು ಲೋಕಜ್ಞಾನ ಏನಾದರೂ ತಿಳಿದೈತೆ ನಿಂಗೆ? ಇಲ್ಲ ಕಣಪ್ಪ.
ಹೌದು ಬಿಡಿ ಅಣ್ಣ, ಹಾ ನಿಮ್ಮಷ್ಟು ತಿಳಿದಿಲ್ಲ ನನಗೆ.
ಯೋ ಮಗ ಸಂಕ್ರ, ಯೋ ಮಗ ಸಂಕ್ರ.
ಇದ್ಯಾಕಿದು ಗೌರಮ್ಮಜ್ಜಿಗೆ ಹೋಗ್ತೈತಲ್ಲ? ಹಾ ಏನಾಯ್ತಪ್ಪ? ಬಾರಜ್ಜಿ ಒಳಕ್ಕೆ, ಬಾಕ್ಲೇನು ಹಾಕಿಲ್ಲ, ಸುಮ್ಮನೆ ಮುಂದೆ ತಳ್ಬಿಟ್ಟು ಬಂದವನೇ ಬಾ.
ಅಯ್ಯೋ.
ಅಯ್ಯಯ್ಯಯ್ಯ, ಇದ್ರ ಬಾಯಿಗೆ ಇಟ್ಟಾಕೋದು ಬೆಳಗಿಂದ ಸಂಜೆ ಮಟ್ಟನೂ ಬರೀ ಸೋನೆ ಹೋಯ್ತಾ ಕೂತದಲ್ಲ. ಈ ಕಡೆ ಜೋರನೂ ಇಲ್ಲ, ಈ ಕಡೆ ಟಪಕ್ಕಂತ ನಿಲ್ಲೋದು ಇಲ್ಲ, ಸಣ್ಣ ಕರಿತಾನೆ ಬಿದ್ದೈತತೆಗೆ. ಅಯ್ಯಯ್ಯಯ್ಯಯ್ಯ, ರಸ್ತೆ ಪಸ್ತೆ ಅಂತೂ ಓಡಾಡಕ್ಕಾಗಲ್ಲ ಕಣಪ್ಪ. ನಮ್ಮಂಥವ್ರಿಗೆ ಎಲ್ಲಾದ್ರೂ ಎಡ್ ಬಿದ್ದು ಇಲ್ಲ ಜಾರ್ ಬಿದ್ದು ಸೊಂಟನೋ ಕಾಲು ಮತ್ತೊಂದು ಏನೋ ಮುರ್ಕೊಂಡ್ ಕೂತ್ಕೊಂಡ್ರೆ ಹೆಂಗಪ್ಪ ಹೆಂಗೆ?
ಯಾಕಜ್ಜಿ ಏನಾದ್ರು ಬೇಕಿತ್ತಾ? ಇಲ್ಲ ಅಂದ್ರೆ ಏನಾದ್ರು ತಂದ್ಕೊಡ್ಬೇಕಿತ್ತಾ? ಇಲ್ಲ ಚಿಂಟು ಪಿಂಟು ಏನಾದ್ರು ಗಲಾಟೆ ಮಾಡ್ತಾವ್ರ? ಏನಜ್ಜಿ ಏನು ಅಂತ ಹೇಳು.
ಅಯ್ಯಯ್ಯಯ್ಯಯ್ಯ, ಏನಿಲ್ಲ ಕಣ್ರೋ, ಏನಿಲ್ಲ. ಆ ಪಾಪ ಈ ಹುಡುಗ ಬೇರೆ ಹೊಸವ ಬಂದಿದ್ದ, ನಿಂಗೆ ಅನುಕೂಲ ಆಗೈತೇನಪ್ಪ ಈ ಮನೆ? ಅನುಕೂಲ ಆಗಿಲ್ಲ ಅಂದ್ರೆ ಹೇಳತ್ತ. ಆ ನಮ್ಮನೇಲೆ ಮಲಿಕಳಂತ ಆರಾಮಾಗೆ. ಆ, ಅಂದಂಗೆ ನಿನ್ನ ಹೆಸರು ಏನಂದೆ?
ಅಮ್ಮ, ನನ್ನ ಹೆಸರು ರಾಜೇಶ್ ಅಂತ.
ನಮ್ ಕಮಲ ಅಕ್ಕ, ನಮ್ ಕಮಲ ಚೆನ್ನಾಗಿಟ್ಟ ಹಳ್ಳಿ ಮೇಷ್ಟ್ರು ಅಂತ. ಅಯ್ಯೋ ದೇವ್ರೆ, ಹಾ ಅದೇ ಚೆನ್ನಾಗೈತೆ ಬಿಡಪ್ಪ. ಆ ಹಳ್ಳಿ ಮೇಷ್ಟ್ರು ಅಂತಾನೆ ಕರಿತೀನಿ ನಿನ್ನ.
ಅಯ್ಯೋ ಪರವಾಗಿಲ್ಲ ಅಮ್ಮ, ನೀವು ನನಗಿನ್ ದೊಡ್ಡವರು, ನನ್ನನ್ನು ಹೆಸರಿಡ್ದೆ ಕರೀರಿ. ಈ ಮೇಷ್ಟು ಗಿಷ್ಟು ಎಲ್ಲಿ ಚಂದ ಕಾಣಲ್ಲ, ಚಿಕ್ಕ ಮಕ್ಕಳಾದ್ರೆ ಪರವಾಗಿಲ್ಲ, ನೀವಾದ್ರೂ ಕರೀರಿ ನನ್ನನ್ನು.
ಏ ಹ್ಞೂ ಕಣ್ ಗೌರವ, ಆ ಪಾಪ ಆ ಹುಡ್ಗಂಗೆ ಬೇಜಾರಾಗಕ್ಕಿಲ್ವಾ? ಹಂಗೆ ಕರಿ, ಹಾ ಅವನ ಹೆಸರಲ್ಲೇ ಕರಿ.
ಏ ಏನಾಗಲ್ಲ ಬಿಡ್ಲ. ಆ ಕಮಲಿ ಕರೆದ್ರೆ ಕರ್ಸ್ಕೊಂತಾನ ಹುಡ್ಗ, ನಾನ್ ಕರೆದ್ರೆ ಏ ಏನಪ್ಪ ಇಷ್ಟ ಆಗೋಕಿಲ್ಲ ನಿಂಗೆ?
ಅಮ್ಮ ಅದು ಅದು
<laughs> ನೋಡ್ದಾ ನೋಡ್ದಾ, ಏ ಸುಮ್ಮನೆ ಬಿಡಮ್ಮ, ಅವನು ಅವ್ನ ಖಾಲಿ ಅಂತ ಕೇಳ್ತೀಯ ಗೌರಮ್ಮ. ಆಮೇಲೆ ಎದ್ರಕಂಡ್ ಗಿದ್ರಕೊಂಡು ನಾವು ಮಾತಾಡೋ ಸ್ಟೈಲಲ್ಲಿ ಮಾತಾಡ್ಬಿಟ್ರೆ ಈ ಹುಡುಗ ಇವತ್ತೇ ಎದ್ನೋ ಬಿದ್ನೋ ಅಂತ ಹೇಳಿ ಅವ್ರ ಹಳ್ಳಿಗೆ ಓಡಿದ್ರು ಓಡ್ಬಿಡ್ತಾನೆ.
ಹೋಗ್ಲಿ ಬಿಡಪ್ಪ. ಕಾಫಿ ಕುಡಿತೀಯಾ ಇಲ್ಲ ಹಾಲು ಕುಡಿತೀಯಾ? ಹಾ ಇಲ್ಲ ನೋಡಿಲ್ಲ, ನಮ್ಮ ಹೋಟ್ಲಲ್ಲಿ ಹಾರ್ಲಿಕ್ಸ್ ಹಾರ್ಲಿಕ್ಸ್ ಬಾಟ್ಲು ತಂದಿದೀವಿ. ಹಾ ಯಾರು ಕೇಳ್ತಾರೆ ಅಂತ ಗಿರಾಕಿಗಳು ಅದನ್ನು ತಂದಿದ್ದೀನಿ. ಹಾರ್ಲಿಕ್ಸ್ ಮಾಡ್ಕೊಡ್ಲಾ ಹೆಂಗೆ?
ಬಾ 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 ಬಾ, ಏನು ಗೌರಮ್ಮ ಇವನು ಮಾತ್ರ ಚೆನ್ನಾಗಿ ವಿಚಾರಿಸ್ಕೋತಿದ್ಯಾ, ನನ್ನನ್ನು ಮಾತ್ರ ವಿಚಾರಿಸ್ಕೊಳತ್ತೆ ಇಲ್ಲ ಇಲ್ಲಿ ನೀನು?
ಏ ಸುಮ್ಕೆ ಇರ್ಲ, ನಿನ್ನ ನಾ ಚಿಕ್ಕದ್ರಿಂದನೂ ನೋಡಿದೀನಿ, ಈ ಹುಡುಗನ ಇವಾಗ ನೋಡ್ತಿದ್ದೀನಲ್ವಾ, ಅದಕ್ಕೆ ಒಂಚೂರು ಗೌರವ ಕೊಟ್ಟು ಮಾಡಿ ಆ ಉಪಕಾರ ಮಾಡ್ಬೇಕು ಕಣ ಮಾರಯ್ಯ. ಅವ್ರ ಮನೆಗೆ ಹೋದ್ರೆ ಅವನು ಮಾಡ್ಕೊಡಲ್ಲ ಏನು?
ಅಯ್ಯೋ ಗೌರಮ್ಮ, ನನಗೇನು ಬೇಡ, ನಾನು ಇಷ್ಟೊತ್ತಲ್ಲಿ ಕುಡ್ದು ಆ ಥರ ಏನೂ ಅಭ್ಯಾಸ ಮಾಡ್ಕೊಂಡಿಲ್ಲ. ಸದ್ಯಕ್ಕೆ ಬೆಳಗ್ಗೆ ಒಂದೊತ್ತೆ ಹಾಲು ಕುಡಿತೀನಿ, ಅದನ್ನು ಬಿಟ್ಟರೆ ಇನ್ನೇನೂ ಕುಡಿಯಲ್ಲ. ಎದ್ರೆ ಒಂದು ಬಿಸಿ ಬಿಸಿ ನೀರು ಕುಡ್ಕೊಂಡು ಎದ್ದು ಆಮೇಲೆ ಏನೇನು ಕೆಲಸ ಆಯ್ತು ಅದು ನೋಡ್ಕೋತೀನಿ.
ಪಾ ಬದಿಕೊಂಡೆ ಕಣಪ್ಪ ನಾನು. ಆ ಮತ್ತಿನ್ನೇನಾದ್ರೂ ಕುಡಿಯೋಕೆ ಕೇಳಿಗಿಳ್ಬಿಟ್ರೆ ನಾನೆಲ್ಲಿಗಪ್ಪ ಹೋಗ್ಲಿ ಅಂತ. ಆ ಗೌರಮ್ಮ ಕಳ್ಸಿದ್ರು ಕಳ್ಸಿದ್ಲು ನನ್ನ, ಹಾಲು ತಗೊಂಡ್ ಬಾ ಅಂತ ಇವಾಗ.
ಏ ಸಾಕು ಸುಮ್ಮನೆ ಇರ್ಲ. ನೋಡಪ್ಪ, ನಿನಗೆ ಏನು ಸಂಕೋಚ ಆಗಿಲ್ಲ ಆ ಇಂದ್ರೆ ಇಲ್ಲೇ ಮಲಿಕೋ ಆರಾಮಾಗೆ. ಇಲ್ಲ ಅಂದ್ರೆ ಹೇಳು, ಶಂಕರನ್ಗೆ ಆಟೋದಲ್ಲಿ ಬಿಟ್ಟು ಬರಕ್ ಹೇಳ್ತೀನಿ ನಿಮ್ಮ ಮನೆಗೆ, ಆಯ್ತಾ?
ಏ ಸುಮ್ಕೀರೋ ಆ ಗೌರಮ್ಮ ಇರ್ತಾನೆ ಇವತ್ತು, ಇವತ್ತೊಂದಿನ ಇರ್ತೀಯ ಅಲ್ವೇನಪ್ಪ ನೀನು?
ಹ್ಞೂ ಅಣ್ಣ, ನಾನು ಇರ್ತೀನಿ, ನನಗೇನು ಏನು ಪ್ರಾಬ್ಲಮ್ ಆಗಲ್ಲ, ನನಗೆ ಆರಾಮಾಗಿರ್ತೀನಿ. ನಾನು ಅಲ್ಲಿ ಹೋದ್ರೆ ಒಬ್ಬನೇ ಮಲ್ಕೊಳ್ಳೋದು, ಇಲ್ಲೂ ನೀವಿರ್ತೀರ. ಆರಾಮಾಗಿ ಇವತ್ತು ಮಲ್ಕೊಂಡು ಬೆಳಗ್ಗೆ ಎದ್ದು ನಮ್ಮ ಮನೆಗೆ ಹೋಗ್ತೀನಿ.
ನೋಡ್ರಪ್ಪ, ಇಲ್ಲಿ ನಿಮ್ ಮದ್ವೆನು ದೂರಿಲ್ಲ, ದಂಡನೆ ಆಯ್ತ ಕಣಪ್ಪ. ಹುಷಾರಾಗಿರ್ಬೇಕು. ಅಲ್ಲಿ ಎಲ್ಲಂದ್ರ ಅಲ್ಲಿ ಅಡ್ಡಾಡ್ಬಾರ್ದು, ಕುಂಡಾಡ್ಬಾರ್ದು, ಅಲ್ಲಿ ಇಲ್ಲಿ ಅಂತ ಸುತ್ತಾಡ್ಬಾರ್ದು, ಗೊತ್ತಾಯ್ತಾ? ಹಾ ಇನ್ನೇನು ಮದ್ವೆ ಟೈಮು, ನಿಮ್ಗೂ ಬಟ್ಟೆಗಳು ತಗೋಬೇಕು, ಹಾ ಹುಡುಗಿರ್ಗೂ ಸೀರೆಗಳು ತಗೋಬೇಕು, ನಮ್ಮ ಕೈಲಾದಷ್ಟು ನಾವು ಕೊಡಿಸ್ಬೇಕು. ಕಡ್ಲೆಕಾಯಿ ಮದ್ವೆ ಹೆಂಗೋತೆಗೆ ನಡೆದೋಯ್ತು, ಇನ್ನು ನಿಮ್ಮಿಬ್ರು ಮದ್ವೆ ನಡ್ಸೋದೆ ನಂಗೆ ಸ್ವಲ್ಪ ಹ್ಮ್ ಗಡಿಬಿಡಿ ಗಾಬರಿ ಎಲ್ಲ ಆಯ್ತದೆ.
ಗೌರವ ನೋಡ್ ಮತ್ತೆ, ಆ ಹಾಂ ನನ್ನ ಹೆತ್ತವರು ನೋಡು ಈ ಥರ ಫೋಟೋದಲ್ಲಿ ಹೋಗಿ ಒಳಗೆ ಕೂತ್ಕೊಂಡ್ಬಿಟ್ಟವ್ರೆ. ನೀನು ಸಾಕಿದ್ದವಳು ನೋಡು, ನಾನು ಹೆತ್ತವ್ರು ಇಷ್ಟು ಚಂದಾಗಿ ನೋಡ್ಕೋತಿದ್ರು ಇಲ್ವೋ ಗೊತ್ತಿಲ್ಲ, ನೀನಂತೂ ಬಲು ಪಸಂದಾಗಿ ನೋಡ್ಕೋತಿದ್ಯೆ. ಹಾಂ ಅದೇ ಆ ದೇವ್ರಿಗೆ ನನ್ನ ಮೇಲೆ ಪ್ರೀತಿ ಹುಕ್ಕರಿತಿದ್ದೋ ಗೊತ್ತಿಲ್ಲ, ನಿನ್ನ ಹತ್ರ ಕಳಿಸ್ಬಿಟ್ಟು ಹೆಂಗೋ ಅತ್ತಗೆ ನನ್ನ ಜೀವಕ್ಕೊಂದು ದಾರಿ ತೋರಿಸ್ಬಿಟ್ನಲ್ಲ ಆಟಿಯ ನೋಡು.
ಏನಣ್ಣ ಹೇಳ್ದ? ಆ, ನಿಮ್ಮಪ್ಪ ಅಮ್ಮ ಫೋಟೋದಲ್ಲ, ಎಲ್ಲಿ ಎಲ್ಲಿ?
ಅದೋ ನೋಡಪ್ಪ, ನಮ್ಮಪ್ಪ ಅಮ್ಮ ಫೋಟೋದಲ್ಲಾದ್ರೂ ಖುಷಿ ಖುಷಿಯಾಗಿ ಜೊತೆಯಲ್ಲವ್ರೆ, ನನ್ನನ್ನು ಬಿಟ್ಬಿಟ್ಟು ಹಾಂ ಏನು ಬಗ್ಗೆನೋ ಏನೋ ಯಾವಾಗಲೂ ನಗ್ತಾನೇ ಇರ್ತಾರೆ ಕಣಪ್ಪ. ನನ್ನನ್ನು ನೋಡಿದ್ರೆ ನಾನೇನೆ ತುಬುಕ್ ತುಬುಕ್ ಅಂತ ಉಕ್ಕೊಂತಾನೇ ಇರ್ತೀನಿ. ಆ ದೇವ್ರಿಗೆ ಹಾಂ ನನ್ನ ಜೊತೇಲಿ ಇದೊಂದು ಫೋಟೋ ಮಾತ್ರ ಇಟ್ಟು ಕಳಿಸ್ತಾ ನೋಡು. ಅದು ಯಾರು ಕಳಿಸೋದ್ರೋ ಏನು ಕತೆನೋ ನನಗಂತೂ ಗೊತ್ತಿಲ್ಲ ನೋಡು. ಒಟ್ಟಿನಲ್ಲಿ ನಾನು ಗೌರವನ ಮೊದಲಲ್ಲಿ ಬೆಳೆದು ಆಡಾಡ್ಕೊಂಡು ಈಟುದ್ದ ಮಾಡಿ ಇಟ್ಟವಳೆ. ಹಾಂ ಅಲ್ವಾ ನೀನು ಹೇಳು?
ಅಣ್ಣ, ನೀನ್ ನಿಜ ಹೇಳ್ತಿದ್ಯಾ? ಇವ್ರೇನಾ ನಿಮ್ಮಪ್ಪ ಅಮ್ಮ? ಈ ಫೋಟೋದಲ್ಲಿ ಇರೋರಾ? ಆ ಇವ್ರೇನಾ?
ಅಯ್ಯೋ ಹ್ಞೂ ಕಣಪ್ಪ, ಅವನ ಜೊತೆ ಆಸ್ತಿ ಅಂತ ಇದ್ದಿದ್ದು ಆ ಬ್ಯಾಗ್ನಲ್ಲಿ ಇದೆ ಕಣಪ್ಪ, ಇದೆ. ಇದನ್ ಬಿಟ್ರೆ ಅವನ ಹತ್ರ ಇನ್ನೇನು ಇಲ್ಲ. ಹಾ, ಇನ್ನೊಂದ್ ಸೀರೆ ಇತ್ತು ಅವರ ಮುಂದೆ ಏನೋ ಕಾಣೆ ಕಣಪ್ಪ. ಇದೊಂದ್ ಫೋಟೋ ಐತೆ ಆಟೆಯ, ಇನ್ನೇನು ಇಲ್ಲ. ಹಾ, ಈ ಊರಿಯ ಅವರಪ್ಪ ಅಮ್ಮ ಅಂತ ನಾವ್ ಅನ್ಕೊಂಡಿದೀವಿ. ಒಟ್ನಲ್ಲಿ ಇವನ್ ಸಿಕ್ತಾಗ ಈ ಚೀಲ್ ಬ್ಯಾಗದಲ್ಲಿ ಇದೊಂದ್ ಫೋಟೋ ಇತ್ತು ಕಣಪ್ಪ. ಹಾ, ನಾನು ಇವರೇ ಇವರಪ್ಪ ಅಮ್ಮ ಅಂತ ಹೇಳಿದೀನಿ. ಅವನು ನಂಬ್ಕೊಂಡವನೇ, ನಾನು ನಂಬಿದೀನಿ ಕಣಪ್ಪ. ಯಾಕಪ್ಪ ಹಂಗ್ ಕೇಳ್ತಿದ್ಯಲ್ಲ?
ಹಾಗಾದ್ರೆ ನನ್ನ ಮನೇಲಿ ಇರೋರು ಅವ್ರು ಯಾರು?
ಏನ ಅವ್ರಾ? ಅವ್ರು ಯಾರು? ಏನು ಹೇಳ್ತಿದ್ಯೋ ಮರಯ್ಯ ರಾಜೇಶ, ನಂಗೆ ಒಂದೂ ಅರ್ಥ ಆಯ್ತಾ ಇಲ್ಲ. ಅಲ್ಲ, ನಮ್ಮಪ್ಪನ ನನ್ನ ಅಪ್ಪ ಅಮ್ಮನ ಫೋಟೋ ನೋಡ್ಬಿಟ್ಟು ನೀನು ಯಾಕೆ ಇಷ್ಟೊಂದು ಗಾಬರಿ ಆಯ್ತಿದ್ಯಾ? ನಿಮ್ಮ ಮನೇಲಿರೋ ಫೋಟೋದಲ್ಲಿರೋರು ಯಾರು? ನೀನು ಯಾಕೆ ಇಷ್ಟೊಂದು ಟೆನ್ಷನ್ ಆಗ್ತಿದ್ಯಾ? ಅಯ್ಯೋ, ಹೊಸಿ ಸಮಾಧಾನ ಮಾಡ್ಕೋ, ಅದೇನು ನಿಧಾನ ಕೇಳು.
ನಮ್ಮಮ್ಮನ ತಲೆನೂ ಇದೇ ತರ ಹೂ ಇದೆ, ಇದೇ ತರ ನಮ್ಮಮ್ಮ ಸೀರೆ ಉಟ್ಕೊಂಡಿರೋದು, ಇದೇ ತರ ನಮ್ಮಪ್ಪನೂ ಇದೇ ತರ ಬಟ್ಟೆ ಹಾಕೊಂಡಿದ್ದಾರೆ, ನನ್ನ ಹತ್ರನೂ ಇದೇ ತರ ಒಂದು ಫೋಟೋ ಇದೆ. ಹಾಗಾದ್ರೆ ಆ ಅಮ್ಮ.
ಅಯ್ಯೋ, ಇವನೇನು ಇವನು ನಮ್ಮ ಅಪ್ಪ ಅಮ್ಮನ ಫೋಟೋ ನೋಡ್ಬಿಟ್ಟು ಏನೇನು ಹೇಳಿ ತುಬಾರಂತ ಬಿದ್ದೋದ? ಅಯ್ಯೋ ರಾಜೇಶ, ಹೇಳೋ ಮೇಲೆ.
ಅಯ್ಯಯ್ಯಯ್ಯಯ್ಯ, ಏನಾಗೈತು ಈ ಹುಡುಗನ್ಗೆ? ಆ ಅಯ್ಯಯ್ಯಯ್ಯೋ, ಅಯ್ಯೋ ಮಗ ರಾಜೇಶ, ಏನಪ್ಪ ಆಯ್ತು ನಿಂಗೆ? ಯಾಕಪ್ಪ ಹಿಂಗ್ ಬಿದ್ದೋದೆ ತುಬಾರಂತ? ಅಯ್ಯಯ್ಯಯ್ಯೋ, ಲೋ ಮಗ, ಆ, ಆಮ್, ರಾಜ ಎದೊಳ್ಸೋ ಎದೊಳ್ಸೋ, ಆ, ಒಂಚೂರು ಲೋಟದಲ್ಲಿ ನೀರ್ ತಗೋಬೇಕು. ಇದ್ಯಾಕೆ ಈ ಗಂಡು ಇದಕ್ಕಿದ್ದಂಗೆ ನಿಮ್ಮ ಅಪ್ಪ ಅಮ್ಮನ ಫೋಟೋ ನೋಡ್ಬಿಟ್ಟು ತುಬಾರಂತ ಬಿದ್ದೋದ? ಏನಾಯ್ತೋ ಎತ್ತ, ನೀಟಾಗಿ ಉಂಡಿತ್ತೋ ಇಲ್ವೋ ಏನ್ ಕತೆನೋ ಅದು ಗೊತ್ತಾಯ್ತಲ್ವಲ್ಲಪ್ಪ ಶಿವನೇ.
ರಾಜೇಶ, ರಾಜೇಶ ಎದ್ದೇಳಪ್ಪ ಮೇಲೆ, ರಾಜೇಶ.
ಮುಂದುವರಿತದೆ ಫ್ರೆಂಡ್ಸ್. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ.